ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳನ್ನ ಯಾರೆಲ್ಲ ಪಡ್ಕೊಂತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ ಅಂತಾನೆ ಹೇಳ್ಬೋದು. ಈ ಐದು ಗ್ಯಾರಂಟಿಗಳಲ್ಲಿ ನೀವು ಒಂದು ಗ್ಯಾರಂಟಿಯನ್ನಾದ್ರೂ ಸ್ವೀಕಾರ ಮಾಡ್ತಾ ಇದ್ರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಎಷ್ಟೋ ಜನ gruhalakshmiyojane ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ದವರಿಗೆ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಯಾರೆಲ್ಲ ಇನ್ಮುಂದೆ gruhalakshmiyojane ಹಣ ಬರಲ್ಲ, ಸೊ ಇನ್ಮುಂದೆ ಈ ಹಣ ಚಾಲ್ತಿಯಲ್ಲಿ ಸಿಗೋದಿಲ್ಲ, ಸೊ ಯೋಜನೆಗಳನ್ನ ಬಂದ್ ಮಾಡಿದ್ದಾರೆ ಅಂತ ಯಾರೆಲ್ಲ ಹೇಳ್ತಾ ಇದ್ರ, ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕೆ ಅಂದ್ರೆ ಸೊ ರಾಜ್ಯ ಸರ್ಕಾರದಿಂದ ಇವತ್ತು ಬಂದಿರುವಂತ ಒಂದು ಹೊಸ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಹಾಗೆ ಸರ್ಕಾರದಿಂದ ಐದು ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿಯನ್ನ ಪಡ್ಕೊಂತ ಇರೋರಿಗೆ ಏನು ಗುಡ್ ನ್ಯೂಸ್ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದ್ರೆ ನಿಮ್ಗೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಯಾವುದೇ ರೀತಿಯಾಗಿ ಇನ್ಫಾರ್ಮೇಶನ್ ಗೊತ್ತಾಗಲ್ಲ. ಹಾಗೆ ವಿಡಿಯೋನ ಪ್ರತಿಯೊಬ್ಬ ಮಹಿಳೆಯರಾಗ್ಲಿ ಪುರುಷರಿಗಾಗ್ಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಐದು ಗ್ಯಾರಂಟಿಗಳನ್ನ ಪಡ್ಕೊಂತಾ ಇರುವ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಅನ್ನಭಾಗ್ಯ ಯೋಜನೆ ಇರ್ಬೋದು, ಯುವ ನಿಧಿ ಇರ್ಬೋದು, ಉಚಿತ ಬಸ್ ಪ್ರಯಾಣ ಇರ್ಬೋದು, ಹಾಗೆ ಗೃಹ ಜ್ಯೋತಿ ಇರ್ಬೋದು, gruhalakshmi yojane ಇರ್ಬೋದು. ಈ ಐದು ಗ್ಯಾರಂಟಿಗಳು ಕೂಡ ಸರ್ಕಾರದಲ್ಲಿ ವೆರಿ ಇಂಪಾರ್ಟೆಂಟ್ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರಿಗೆ ಇದರಿಂದ ಉಪಯೋಗ ಆಗಿದೆ ಅಂತ ನನ್ನ ಪರ್ಸನಲ್ ಒಪಿನಿಯನ್ ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನ ಇದರಿಂದ ಉಪಯೋಗ ಆಗ್ತಾ ಇಲ್ಲ ಅನ್ನೋರೇ ಜಾಸ್ತಿ. ಅದ್ರ ಜೊತೆಗೆ ಕೆಲವರು ಉಪಯೋಗ ಆಗ್ತಾ ಇದೆ, ನಮ್ಗೆ ಹೆಲ್ಪ್ಫುಲ್ ಆಗ್ತಾ ಇದೆ ಅಂತ ಹೇಳೋರು ಇದ್ದಾರೆ. ಅದ್ರ ಜೊತೆಗೆ ಕೆಲವರು ನಮ್ಗೆ ಯಾವುದೇ ರೀತಿ ಉಪಯೋಗ ಆಗ್ತಾ ಇಲ್ಲ, ಸೊ ಈ ಯೋಜನೆಗಳನ್ನ ದಯವಿಟ್ಟು ಸ್ಟಾಪ್ ಮಾಡಿ ಅನ್ನೋರು ಜಾಸ್ತಿ. ಅದ್ರ ಜೊತೆಗೆ ಇನ್ನೊಂದು ಕೆಲವೊಂದಿಷ್ಟು ಜನ ಮಂದಿಗಳು ಇದ್ದಾರೆ. ಏನಂತ ಹೇಳ್ತಾರಂದ್ರೆ, ಸೊ ಈ ಯೋಜನೆಗಳು ಏನಂತ ಅಂದ್ರೆ ಯಾವುದು ಕೂಡ ಚಾಲ್ತಿಯಲ್ಲಿಲ್ಲ, ಗೃಹಲಕ್ಷ್ಮಿ ಯೋಜನೆಯನ್ನ ಬಂದ್ ಮಾಡ್ಬಿಟ್ಟಿದ್ದಾರೆ, ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಿರೋದಕ್ಕೆ ಅಂತ ಹೇಳಿ ಕೆಲವೊಂದಿಷ್ಟು ಊಹಾಪೋಹಗಳನ್ನ ಅವರೇ ಕ್ರಿಯೇಟ್ ಮಾಡ್ಕೊಂಡು ಅವರೇ ಕಮೆಂಟ್ ಮಾಡೋದು, ಅವರೇ ಸಾಕಷ್ಟು ನೆಗೆಟಿವ್ ಆಗಿ ಥಿಂಕ್ ಮಾಡೋದು. ಇದು ಯಾವುದು ಕೂಡ ನಂಬಕ್ ಹೋಗ್ಬೇಡಿ ಸ್ನೇಹಿತರೆ. ಇವತ್ತು ಬಂದಿರುವಂತಹ ಒಂದು ಮಾಹಿತಿ ಪ್ರಕಾರ ಸೊ ತುಂಬಾ ಜನಕ್ಕೆ ಯುವ ನಿಧಿ ಯೋಜನೆ ಕೂಡ ಬರ್ತಾ ಇಲ್ಲ, ಹಾಗೆ ಅನ್ನಭಾಗ್ಯ ಯೋಜನೆ ಕೂಡ ಕರೆಕ್ಟ್ ಕರೆಕ್ಟ್ ಆಗಿ ಟೈಮಿಗೆ ಕ್ರೆಡಿಟ್ ಆಗ್ತಿಲ್ಲ. gruhalakshmi ಯೋಜನೆಯಂತೂ ಸಾಕಷ್ಟು ಜನ ಮಹಿಳೆಯರಿಗೆ ಜಮಾ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಇದನ್ನೆಲ್ಲವೂ ಕೂಡ ಸರ್ಕಾರದ ಕಡೆಯಿಂದ ಈಗ ಕರೆಂಟ್ ಬಿಲ್ ನ ನೀವು ಪೇ ಮಾಡ್ತೀರಲ್ವಾ ಕೆ ಬಿ ಆಫೀಸು, ಅಲ್ಲೂ ಕೂಡ ಝೀರೋ ಕರೆಂಟ್ ಬಿಲ್ ಬರ್ತಾ ಇಲ್ಲ. ಕೆಲವೊಂದಿಷ್ಟು ಜನರಿಗೆ ಝೀರೋ ಕರೆಂಟ್ ಬಿಲ್ ಬದಲು ಅಮೌಂಟ್ ಬರ್ತಿದೆ, ಅವರು ಕೂಡ ಕಂಪ್ಲೇಂಟ್ ಅನ್ನ ರೈಸ್ ಮಾಡಿರ್ತಾರೆ ಬಿಲ್ ಕಟ್ಟಕ್ ಹೋದವರು. ಹಾಗೆ ಯುವ ನಿಧಿ ಯೋಜನೆ ಹಣ ಬರ್ತಾ ಇಲ್ಲ ಅಂತ ಹೇಳಿ ಸಾಕಷ್ಟು ಜನ ನಿಮ್ಮ ಊರಿನಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ಹಾಗೇನೆ ನೀವು ನೋಡ್ತಾ ಇರ್ಬೋದು gruhalakshmi yojane ಹಣ ಬರ್ತಾ ಇಲ್ಲ ಅಂತ ಅಲ್ಲೂ ಕೂಡ ಕಂಪ್ಲೇಂಟ್ ಮಾಡುವಂತದ್ದು. ಸೊ ಇಲ್ಲಿ ಸರಿಯಾಗಿ ಒಂದು ಬೆನಿಫಿಟ್ ತಗೊಂತಾ ಇರುವುದು ಅಂತಂದ್ರೆ ಉಚಿತ ಬಸ್ ಪ್ರಯಾಣ. ಯಾರು ಕರ್ನಾಟಕದಲ್ಲಿ ಆಧಾರ್ ಕಾರ್ಡ್ ನ ಹೊಂದಿರ್ತಾರೋ ಮಹಿಳೆಯರು, ಅವರು ಉಚಿತವಾಗಿ ಕರ್ನಾಟಕದಾದ್ಯಂತ ಎಲ್ಲೂ ಬೇಕಾದ್ರೂ ಓಡಾಡಬಹುದು K S R T C ಮತ್ತು ಬಿ ಎಂ ಟಿ ಸಿ ಬಸ್ಗಳಲ್ಲಿ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಆದ್ರೆ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಹಾಗೆ ಯುವ ನಿಧಿ ಯೋಜನೆ, ಹಾಗೆ ಗೃಹ ಜ್ಯೋತಿ ಯೋಜನೆಯಲ್ಲಿ ಸಾಕಷ್ಟು ಗೊಂದಲಗಳಿದೆ ಇನ್ನೂ ಕೂಡ. ಇದರಿಂದ ಸಾಕಷ್ಟು ಕಡೆಯಲ್ಲಿ ಈಗ ಗ್ರಾಮ ಪಂಚಾಯತಿಗಳಲ್ಲಾಗಿರ್ಬೋದು, ಹಾಗೆ ಕೆ ಇ ಬಿ ಆಫೀಸಲ್ಲಾಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗಳಲ್ಲಾಗಿರ್ಬೋದು ಸಾಕಷ್ಟು ಕಂಪ್ಲೇಂಟ್ಗಳು ರೈಸ್ ಆಗ್ತಾ ಇದೆ, ರಿಪೋರ್ಟ್ ಮಾಡ್ತಾ ಇದ್ದಾರೆ. ಇದರಿಂದ ಸಾಕಷ್ಟು ರಿಪೋರ್ಟ್ಗಳು ಈಗಾಗಲೇ ಸರ್ಕಾರಕ್ಕೆ ಹೋಗಿದೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಜನರು ಈ ತರ ಕಂಪ್ಲೇಂಟ್ ಮಾಡ್ತಾ ಇರೋದ್ರಿಂದ ಸರ್ಕಾರಕ್ಕೆ ಹೌದು ನಮ್ಮ ಕಡೆಯಿಂದ ಸರಿಯಾಗಿ ಹಣ ಹೋಗ್ತಾ ಇಲ್ಲ ಅನ್ನೋದು ಒಂದು ಅರಿವಾಗಿದೆ. ಇದರಿಂದ ಸಾಕಷ್ಟು ಜನರಿಗೆ ಮುಂದಿನ ದಿನಗಳಲ್ಲಿ ಉಪಯೋಗ ಆಗುವಂತಹ ಕೆಲಸವನ್ನ ಜನರು ಮಾಡ್ತಾ ಇದ್ದಾರೆ. ಸೊ ಜನರಿಗೆ ಆಗ್ಬೇಕು ಅಂತ ಸರ್ಕಾರ ಒಂದು ಡಿಸೈಡ್ ಅನ್ನ ಮಾಡಿದೆ. ಏನದು ಅಂತ ನೀವು ನೋಡಿದರೆ, ಸೊ ಈಗ ಸರ್ಕಾರದ ಐದು ಗ್ಯಾರಂಟಿಗಳನ್ನ ನೀವು ಏನ್ ಉಪಯೋಗಿಸ್ತಾ ಇದ್ರೆ, ಇದರಲ್ಲಿ ಒಂದು ಗ್ಯಾರಂಟಿಯನ್ನು ನೀವು ಉಪಯೋಗಿಸ್ತಾ ಇದ್ದು ಮುಂದಿನ ದಿನಗಳಲ್ಲಿ ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಯುವ ನಿಧಿ ಇರ್ಬೋದು, ಅಥವಾ ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಇದೇನಾದ್ರೂ ನಿಮ್ಗೆ ಸಮಸ್ಯೆ ಆದ್ರೆ ಸೊ ನಿಮ್ಮ ಊರಿಗೆ ಸರ್ಕಾರದ ಕಡೆಯಿಂದನೇ ಒಬ್ಬರ ರಿಪೋರ್ಟರ್ನ ಕಳಿಸ್ತಾರೆ. ಸೊ ಇವ್ರ ಹತ್ರ ನೀವು ಕಂಪ್ಲೇಂಟ್ ಅನ್ನ ರೈಸ್ ಮಾಡ್ಬೋದು. ಸೊ ಅವರು ರೈಸ್ ಮಾಡಿದಾಗ ನಿಮ್ಗೆ ಇರುವಂತಹ ಅನ್ನಭಾಗ್ಯ ಯೋಜನೆ ಹಣ ಬರ್ತಾ ಇಲ್ಲ ಅಂದ್ರೆ ಅದನ್ನ ಸರಿಪಡಿಸ್ಕೊಡ್ತಾರೆ. ಹಾಗೇನೆ ನೀವು ನೋಡ್ತಾ ಇರ್ಬೋದು gruhalakshmi yojane ಹಣ ಇಲ್ಲ ಅಂದ್ರೂ ಕೂಡ ಅದನ್ನ ಕೂಡ ಸರಿಪಡಿಸ್ಕೊಡ್ತಾರೆ. ಹಾಗೇನೆ ಈಗಾಗ್ಲೇನೆ ನೀವು ನೋಡ್ತಾ ಇರ್ಬೋದು ಗೃಹ ಜ್ಯೋತಿ ಇರ್ಬೋದು, ಈ ಯೋಜನೆಗಳ ಬೆನಿಫಿಟ್ ಯಾರಿಗ್ ಸಿಗ್ತಾ ಇಲ್ಲ, ನೀವು ಎಲ್ಲಾ ಈ ಸೌಲಭ್ಯಗಳನ್ನ ಪಡೀಲಿಕ್ಕೆ ಅರ್ಹತೆ ಇದ್ದೂ ಕೂಡ ಯಾರಿಗೆ ಇದ್ರ ಬೆನಿಫಿಟ್ ಸಿಗ್ತಾ ಇಲ್ಲ, ಇದನ್ನ ನೀವು ಒಂದು ರಿಪೋರ್ಟ್ ಅನ್ನ ಮಾಡಿದ್ರೆ ವಾರಕ್ಕೆ ಒಂದು ಸರಿ ನಿಮ್ಮ ಊರಿನ ಗ್ರಾಮ ಪಂಚಾಯತ್ ಆಗಿರ್ಬೋದು ಅಥವಾ ನಿಮ್ಮ ಊರಿನಲ್ಲಿರುವಂತಹ ಸಭೆಗಳಲ್ಲಿ ಅವರನ್ನ ನೇಮಕವನ್ನ ಮಾಡ್ತಾರೆ ಸರ್ಕಾರದ ಕಡೆಯಿಂದ. ಇದನ್ನ ರಿಪೋರ್ಟ್ ಅನ್ನ ಮಾಡ್ಲಿಕ್ಕೆ ಒಬ್ಬರನ್ನ ನೇಮಕ ಮಾಡಿ ಇವ್ರ ಹತ್ರ ನೀವು ರಿಪೋರ್ಟ್ ಅನ್ನ ಸಲ್ಲಿಸಿದ್ರೆ ಅವರು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಲು ತೀರ್ಮಾನವನ್ನ ಕೂಡ ತೆಗೆದುಕೊಳ್ಳಬೇಕು ಅಂತ ಹೇಳಿ ಈಗ ಸರ್ಕಾರ ಡಿಸೈಡ್ ಮಾಡಿದ್ದೇನೆ. ಇದನ್ನ ಪ್ರತಿ ಊರಿನ ಗ್ರಾಮಗಳಲ್ಲಾಗಿರ್ಬೋದು, ತಾಲೂಕುಗಳಲ್ಲಾಗಿರ್ಬೋದು, ಜಿಲ್ಲೆಗಳಲ್ಲಾಗಿರ್ಬೋದು, ಎಲ್ಲ ಕಡೆಯಲ್ಲೂ ಕೂಡ ನೇಮಕವನ್ನ ಮಾಡ್ಲಿಕ್ಕೆ ಡಿಸೈಡ್ ಮಾಡಿದ್ದಾರೆ ಸರ್ಕಾರ. ಇದು ನಿಮ್ಮೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಜನರಿಗೆ ಇದರ ಸ್ವರೂಪ ಸದುಪಯೋಗವನ್ನ ಪಡ್ಕೊಳ್ಳಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಕೆಲವರಿಗೆ ಹಣ ಸರಿಯಾಗಿ ಬರ್ತಾ ಇಲ್ಲ, ಕೆಲವರಿಗೆ ಪಾಪ ಅವರು ಯಾವುದೇ ರೀತಿ I T return file ಮಾಡ್ತಾ ಇಲ್ದಿದ್ರು ಕೂಡ ಅವರಿಗೆ gruhalakshmi yojane ಹಣವೇ ಸಿಗ್ತಾ ಇಲ್ಲ. ಹಾಗೆ ಗೃಹ ಜ್ಯೋತಿ ಯೋಜನೆಯದು ಝೀರೋ ಕರೆಂಟ್ ಬಿಲ್ ಬದಲು ಅವರಿಗೆ ಕರೆಂಟ್ ಬಿಲ್ ಬರ್ತಾ ಇರುತ್ತೆ. ಈ ತರ ಸಮಸ್ಯೆ ಆದಾಗ ಖಂಡಿತ ನೀವು ಈ ರೀತಿ ಕೆಲಸವನ್ನ ಮಾಡ್ಕೋಬಹುದು ಸ್ನೇಹಿತರೆ.
ಇನ್ನೊಂದು ನೀವು ನೋಡಿದರೆ ಸೊ gruhalakshmiyojane ಹಣ ಬಂದಿದೆ. ಹೌದು, ಖಂಡಿತವಾಗ್ಲೂ ಹಣ ಬಂದಿದೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಸರ್ ಹೇಳಿದ್ದಾರೆ. ಸೊ ಹಣ ಬಂದಿಲ್ಲ ಅಂತ ಯಾರು ಹೇಳಿರೋದು? ಖಂಡಿತ ಹಣ ಜಮಾ ಆಗಿದೆ. ಇಲ್ಲಿ ಇರುವಂತಹ ಮೂವತ್ತೆರಡು ಜಿಲ್ಲೆಗಳಲ್ಲಿ ಸೊ ಈ ಮೂವತ್ತೆರಡು ಜಿಲ್ಲೆಗಳಲ್ಲಿ ಎಲ್ಲಾ ಜಿಲ್ಲೆಯವರಿಗೂ ಎಲ್ಲಾ ಕಡೆಯಲ್ಲೂ ಹಣ ಬಂದಿಲ್ಲ. ಈಗ ಇವತ್ತು ಈ ಜಿಲ್ಲೆಗೆ ಬಂದಿದ್ರೆ ನಾಳೆ ಇನ್ನೊಂದು ಜಿಲ್ಲೆಗೆ ಬಂದಿರ್ಬೋದು. ಅಥವಾ ಸಾಕಷ್ಟು ಜನ ನಿನ್ನೆ ಒಂದು ಕಮೆಂಟ್ ಒಬ್ರು ಮಾಡಿದ್ರು, ನಿನ್ನೆಯ ವಿಡಿಯೋದಲ್ಲಿ ನೀವು ಗಮನಿಸಬಹುದು, ಹೋಗಿ ಚೆಕ್ ಮಾಡಿ. ಸೊ ನನಗೆ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳಿ. ಈ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಅಂದ್ರೆ ರ್ಯಾಂಡಮ್ ಆಗಿ ಒಂದೇ ಜಿಲ್ಲೆಗೆ, ಈಗ ನಮ್ಮ ಜಿಲ್ಲೆ ಇದು ಅಂದ್ರೆ ನಮ್ಮ ಜಿಲ್ಲೆಗಿದೆ ಮಾತ್ರ ಕ್ರೆಡಿಟ್ ಆಗಿದೆ ಅಂತ ಅಲ್ಲ, gruhalakshmiyojane ಹಣ ಇಲ್ಲಿ ಜಿಲ್ಲೆಗೆ ಒಬ್ರು ಜಿಲ್ಲೆಗೆ ಎರಡು ಜನ ಕ್ರೆಡಿಟ್ ಆಗಿರ್ಬೋದು ಅಥವಾ ಒಬ್ರಿಗೆ ಒಬ್ರಿಗೆ ಕ್ರೆಡಿಟ್ ಆಗಿರ್ಬೋದು. ಈ ರೀತಿ ಮೂವತ್ತೆರಡು ಜಿಲ್ಲೆಗಳಲ್ಲಿ ಸೊ ಒಬ್ರೊಬ್ರು ಇಬ್ರಿಬ್ರಿಗೂ ಈ ರೀತಿಯಾಗಿ ಹಣ ಕ್ರೆಡಿಟ್ ಆಗಿದೆ. ಒಂದು ಜಿಲ್ಲೆಯಲ್ಲಿ ಇರುವಂತಹ ಎಲ್ಲರಿಗೂ ಕೂಡ ಹಣ ಕ್ರೆಡಿಟ್ ಆಗಿಲ್ಲ. ಈಗಾಗಲೇ ನೀವು ಪಡ್ಕೊಂಡಿರ್ತೀರಾ ಹತ್ತು ಕಂತಿನ ಹಣವನ್ನು, ನಿಮಗೆ ಖಂಡಿತ ಇದ್ರ ಬಗ್ಗೆ ಐಡಿಯಾ ಇರುತ್ತೆ. ಸೊ ಹಣ ಅಂತೂ ಖಂಡಿತ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಹೋಗಿ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಹಣ ಬಂದಿಲ್ಲ ಅಂದ್ರೆ ಯೋಚನೆ ಮಾಡಕ್ ಹೋಗ್ಬೇಡಿ. ಸರ್ಕಾರದ ಕಡೆಯಿಂದ ಹಣವನ್ನ ಹಾಕುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಡಿ ಬಿ ಟಿ ಇಂದ ಪುಷ್ ಮಾಡಿದ್ದಾರೆ ಹಣವನ್ನ. ನಿಮ್ಮ ಖಾತೆಗಳಿಗೆ ಆದಷ್ಟು ಹಣ ಬೇಗನೆ ಜಮಾ ಆಗತ್ತೆ. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಉಚಿತ ಬಸ್ ಪ್ರಯಾಣ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಯಾವುದು ಕೂಡ ಕ್ಯಾನ್ಸಲ್ ಆಗಲ್ಲ. ಈ ಸುಳ್ಳು ಮಾಹಿತಿಗಳನ್ನ ನಂಬ್ಲಿಕ್ಕೆ ಹೋಗ್ಬೇಡಿ. ಹಣ ಈಗ ಹೇಳ್ತೀರಾ ನೀವು ವಿಡಿಯೋ ಮಾಡ್ತಾ ಇರೋದೇ ಸುಳ್ಳು, ಹಾಗಾದ್ರೆ ನೀವು ಹೇಳ್ತಿರೋ ಸುಳ್ಳು, ಹಣ ನಮಗ್ ಬರಲ್ಲ, ಇದು ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ. ಹಣ ಬಂದಿಲ್ಲ ಅಂದ್ರೆ ನೀವು ಹಣವನ್ನ ಕೊಡ್ತೀರಾ ಮೇಡಮ್ ಅಂತ ಕೇಳಿ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಹಣ ಬಂದ ಮೇಲೆ ನೀವೇನ್ ಮಾಡ್ತೀರಾ? ಸೊ ಹಣ ಬರುತ್ತಲ್ವಾ ನಿಮ್ಗೆ, ಆವಾಗ ನೀವು ಈ ಕಮೆಂಟ್ಗಳನ್ನ ಮಾಡಿ. ಹಣ ಬರಲ್ಲ, ಯೋಜನೆಗಳು ಕ್ಯಾನ್ಸಲ್ ಆಗಿದೆ. ಹಣ ಬಂದ ಮೇಲೆ ನೀವು ಯಾರಿಗೆ ಹಣವನ್ನ ಕೊಡ್ತೀರಾ? ನಮ್ ಖಂಡಿತ ಹಣ ಕೊಡಲ್ಲ ಅಲ್ವಾ, ನೀವು ನಿಮ್ಮ ಸ್ವಂತ ಖರ್ಚುಗಳಿಗೆ ಉಪಯೋಗಿಸ್ಕೊಂತೀರಾ. ಹಾಗಾಗಿ ಯಾರು ಕೂಡ ಈ ಸುಳ್ಳು ಕಮೆಂಟ್ಗಳನ್ನ ಮಾಡಕ್ ಹೋಗ್ಬೇಡಿ. ಏನಂತ, ಈಗ ಯೋಜನೆ ಇಲ್ಲ, ನೀವ್ ಹೇಳ್ತಾ ಇರೋದು ಖಂಡಿತ ನಿಜ ಅಲ್ಲ, ಈ ಯೋಜನೆಗಳನ್ನ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ, ಇನ್ ಮುಂದಿನ ದಿನಗಳಲ್ಲಿ ಹಣ ಬರಲ್ಲ ಅಂತ. ಖಂಡಿತ ಇಲ್ಲ, ಯಾರು ಇದನ್ನ ನಂಬಕ್ ಹೋಗ್ಬೇಡಿ, ಖಂಡಿತ ಹಣ ಬರುತ್ತೆ. ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಸ್ನೇಹಿತರೆ. ಇದನ್ನ ನೀವು ಖಂಡಿತವಾಗ್ಲೂ ನಂಬೋದಾದ್ರೆ ಖಂಡಿತ ನಿಮ್ಗೆ ಉಪಯೋಗ ಆಗಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಅನ್ಕೊಂತಾ ಇದಾರೆ ಇದು ಉಪಯೋಗ ಇಲ್ಲ, ಇದು ಸುಮ್ನೆ ವೇಸ್ಟ್ ಕೊಡ್ತಾ ಇರೋದು, ಸರ್ಕಾರಕ್ಕೆ ಲಾಸ್ ಮಾಡಕ್ ಕೊಡ್ತಾ ಇರಬಹುದು. ಸರ್ಕಾರಕ್ಕೆ ಲಾಸ್ ಆಗ್ತಾ ಇದೆಯೋ ಅಥವಾ ಲಾಭ ಆಗ್ತಾ ಇದೆಯೋ ಅಂತ ನಾವು ಖಂಡಿತ ನೋಡಕ್ಕಾಗಲ್ಲ. ಖಂಡಿತ ಸರ್ಕಾರಕ್ಕೆ ಇದರಿಂದ ಸಾಕಷ್ಟು ಖರ್ಚುಗಳು ಹೆಚ್ಚಾಗ್ತಾ ಇದೆ ಅನ್ನೋದು ನಾವೆಲ್ಲರೂ ಕೂಡ ಸೊ ಅರ್ಥ ಮಾಡ್ಕೊಳ್ಬೋದು. ಆದ್ರೆ ಈ ಎರಡು ಸಾವಿರ ಹಣವನ್ನ ಕೊಡೋದ್ರಿಂದ ಸಾಕಷ್ಟು ಜನ ಮಹಿಳೆಯರಿಗಂತೂ ಖಂಡಿತ ಉಪಯೋಗ ಆಗ್ತಾ ಇದೆ. ಉಚಿತ ಬಸ್ ಪ್ರಯಾಣದಿಂದನೂ ಕೂಡ, ಹಾಗೆ ಗೃಹಲಕ್ಷ್ಮಿ ಯೋಜನೆಯಿಂದ, ಫ್ರೀ ಬಸ್ ಕಡೆಯಿಂದ, ಗೃಹ ಹಾಗೆ ಯುವ ನಿಧಿ ಯೋಜನೆಯಿಂದ, ಹಾಗೆ ಬೇರೆ ಬೇರೆ ಏನ್ ಯೋಜನೆಗಳಿದೆ, ಇದರಿಂದ ಗೃಹಲಕ್ಷ್ಮಿ ಯೋಜನೆಗೆ ಸಾಕಷ್ಟು ಉಪಯೋಗಗಳು ಆಗ್ತಾ ಇದೆ ಅಂತ ಇದು ನನ್ನ ಪರ್ಸನಲ್ ಒಪಿನಿಯನ್. ಸಿಮ್ ನಿಮಗೆ ಹಾಗೆ ಅನ್ಸಿದ್ರೆ ದಯವಿಟ್ಟು ಉಪಯೋಗ ಆಗಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಇದು ಅರ್ಥ ಆಗ್ಬೇಕು, ಅದಕ್ಕೋಸ್ಕರ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರು gruhalakshmiyojane ಹಣ ಬಂದಿದ್ರೆ ದಯವಿಟ್ಟು ತಿಳಿಸ್ಕೊಡಿ. ಇರುವಂತಹ ಮೂವತ್ತೆರಡು ಜಿಲ್ಲೆಗಳಲ್ಲಿ ಒಬ್ರಿಗಾರು ಖಂಡಿತ ಹಣ ಬಂದಿರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸೊಬ್ಬರಾದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.